ನಮಸ್ಕಾರ ವೀಕ್ಷಕರೇ, kalpataru voiceಗೆ ಸ್ವಾಗತ. ಈ ದಿನ 1500 ವರ್ಷದ ಈದ್ ಮಿಲಾದುನ್ ನಬಿಯ ಪ್ರಯುಕ್ತ ಆಸಾರೆ ಮುಬಾರಕ್ ಕಾರ್ಯಕ್ರಮವನ್ನು ಆಚರಿಸಲಾಗಿದೆ. ಈ ಕಾರ್ಯಕ್ರಮ ಕೆಸರಮಡು ಗ್ರಾಮದ ಹಜರತ್ ಶಹಜಾದೆ ವಲಿ ರವರ ಆಸ್ಥಾನದಲ್ಲಿ ಸುಮಾರು 250ಕ್ಕಿಂತ ಹೆಚ್ಚು ತಬರುಕಾತ್ಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಇದರಲ್ಲಿ ವಿಶೇಷವಾಗಿ ಮಸ್ಜಿದ್ ಅಲ್ ಹರಮ್ ಮತ್ತು ಮಸ್ಜಿದ್ ನಬವಿಯ ಗಿಲಾಫ್ ಶರೀಫ್ ಹಾಗೂ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೂಯೆ ಮುಬಾರಕ್, ಜುಲ್ಫೆ ಮುಬಾರಕ್ ಮತ್ತು ಅವರು ಬಳಸುತ್ತಿದ್ದ ವಸ್ತುಗಳನ್ನು ಆಕರ್ಷಿಸುತ್ತಿದ್ದವು. ಇದರ ಜೊತೆ ಹಜರತ್ ಗೌಸುಲ್ ಆಜಂ ದಸ್ತಗೀರ್ ರಜಿಯಲ್ಲಾಹು ತಾಲಾ ಅನ್ಹು ರವರ ಚಾದರೆ ಮುಬಾರಕ್, ಮೂಯೆ ಮುಬಾರಕ್, ಜುಲ್ಫೆ ಮುಬಾರಕ್ ಮತ್ತು ಇಸ್ಲಾಂ ಧರ್ಮದ ಅನುಯಾಯಿಗಳು ಬಳಸುತ್ತಿದ್ದ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಇದನ್ನು ಬೇರೆ ಬೇರೆ ದೇಶಗಳಿಂದ ಅಂದರೆ Mecca, Medina, Iraq, Iran, Egypt, Turkey ಮತ್ತು ಇತರೆ ದೇಶಗಳಿಂದ ಸಂಗ್ರಹಿಸಲಾಗಿದೆ. ಈ ವಸ್ತು ಪ್ರದರ್ಶನವನ್ನು ವೀಕ್ಷಿಸಲು ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಜನರು ಬಂದಿದ್ದರು. ಇವರಿಗೆ ಪ್ರಸಾದದ ವ್ಯವಸ್ಥೆ ಇತ್ತು. ಇಲ್ಲಿ ಒಂದು ರೀತಿಯ ಹಬ್ಬದ ವಾತಾವರಣದಂತೆ ಕಾಣಿಸಿತು. ಅಲಿ ಜನಾಬ್ ಅಲ್ಹಾಜ್ ಹಟೇಲಿ ಮುಖ್ತಿಯಾರ್ ಅಹ್ಮದ್ ನಕ್ಶ್ಬಂದಿ ಖಾದ್ರಿ ಅಶ್ರಫಿರವರು ಸಂಗ್ರಹಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಸುನ್ನಿ ಜಮಾ ಮಸೀದಿ ಜಾಫರ್ ಸಾಬ್ ಪಾಳ್ಯ ಕಮಿಟಿರವರು ವ್ಯವಸ್ಥಿತವಾಗಿ ಆಯೋಜಿಸಿದರು. ವಸ್ತು ಪ್ರದರ್ಶನದಲ್ಲಿ ಸೈಯದ್ ಜಲಾಲುದ್ದೀನ್ ಅಕ್ಬರ್ ಖಾದ್ರಿ, ಅಜ್ಮಲ್ ಖಾನ್ ಅಮೀರಿ, ದಾದಾಪೀರ್ ಅಮೀರಿ, ಡಾಕ್ಟರ್ ರಫೀ ಖಾದ್ರಿ, ಮಜೀದ್ ಮತ್ತಿತರರು ಆಯೋಜಕರಾಗಿದ್ದರು.
अर्जेंट कर ले का ये कर लेना। ऐसा ले बाहर, ऐसा ले पीछे ले ऐसा। हाँ दादू भाई जरा दूर से आना।
नहीं तो हम छोड़ देंगे, बोलो, इतने वॉलंटियर्स हैं, माशाअल्लाह, अच्छी है ये। बेबीटी होती है, बैत भी नहीं होना बोलिया। लंबा छोड़ी क्या, देखते कितना लंबा है। जरा फोटोज भी ले रहे नहीं? हाँ, ये चार इमाम की क्लीन से तू अलग से पड़े।
और मेहरबानी से थोड़ा हटको जाओ। टेबल से एक जगह छोड़को हटको जाओ।